ನಿನ್ನೆ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಏನು ಹೇಳಿಕೆ ಕೊಟ್ಟರೋ ಅದು ಅವರ ವೈಯಕ್ತಿಕ ಹೇಳಿಕೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಕಾಂಗ್ರೆಸ್ ಪಕ್ಷದ ವೇದಿಕೆ ಅಲ್ಲ. ಯಾಕಂದರೆ ಈ ಸರ್ಕಾರ ಬರೋದಕ್ಕೆ ಜನ ನಮಗೆ ಮ್ಯಾಂಡೇಟಿ ಕೊಟ್ಟಿದ್ದಾರೆ, 5 ವರ್ಷ ಸರ್ಕಾರ ಮಾಡಿ ಅಂತ. ಸೊ ಹಾಗಾಗಿ ಈಗ 2 ವರ್ಷ ಒಳ್ಳೆ ಆಡಳಿತವನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರು ಇಬ್ಬರೂ ಸಹ ಒಳ್ಳೆ ಸಹಮತದಿಂದ ಒಂದು ಒಳ್ಳೆ ಆಡಳಿತನ ಕೊಡ್ತಾ ಇದ್ದಾರೆ. ಇನ್ನು ಉಳಿದ 2 ವರ್ಷದಲ್ಲಿ, 2.5 ವರ್ಷ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡಿ ಮುಂದೆ 2028ಕ್ಕೆ ಮತ್ತೆ ಈ ಕಾಂಗ್ರೆಸ್ ಪಕ್ಷ ಸರ್ಕಾರ ಬರೋ ರೀತಿಯಲ್ಲಿ ಕೆಲಸ ಮಾಡಬೇಕನ್ನೋದು ಕರ್ನಾಟಕದ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಒಂದು ಸಂಕಲ್ಪ ಆಗಿದೆ. ಸೊ ನಾನು ಹೇಳೋದಿಷ್ಟೇ, ಈಗ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದನ್ನು ನಮ್ಮಲ್ಲಿ ಇಲ್ಲಿ ತೀರ್ಮಾನ ಆಗಲ್ಲ. ಏನಿದ್ರು ಹೈಕಮಾಂಡ್ ಲೆವೆಲಲ್ಲಿ ಸನ್ಮಾನ್ಯ AICC ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿದ್ದಾರೆ, ರಾಹುಲ್ ಗಾಂಧಿ ಸಾಹೇಬ್ರಿದ್ದಾರೆ, ಪ್ರಿಯಾಂಕಾ ಗಾಂಧಿ ಸಾಹೇಬ್ರಿದ್ದಾರೆ, ಮತ್ತು ನಮ್ಮ AICC incharge Karnataka Surjewala ಸಾಹೇಬರು, ವೇಣುಗೋಪಾಲ್ ಸಾಹೇಬರು, ಸೋನಿಯಾ ಗಾಂಧಿ ಮೇಡಮ್, ಇವರ ಲೀಡರ್ಶಿಪ್ಪಲ್ಲೇ ತೀರ್ಮಾನ ಆಗೋಂಥದ್ದು. ಯಾಕಂದರೆ ಇದು ಇತಿಹಾಸ ನೋಡಿದ್ರೆ ವೀರಪ್ಪ ಮೊಯ್ಲಿ ಇರ್ಬೋದು, ಈ ರಾಜ್ಯದಲ್ಲಿ ಧರ್ಮಸಿಂಗ್ ಇರ್ಬೋದು, ಗುಂಡೂರಾವ್ ಇರ್ಬೋದು, ಮತ್ತು ಬಂಗಾರಪ್ಪ ಸಾಹೇಬ್ರು ಇರ್ಬೋದು, ಇವರೆಲ್ಲ ಆಗಿದ್ದು ಯಾವುದೇ ರೀತಿ ಸಂಖ್ಯಾಬಲದಿಂದ ಆಗಲಿಲ್ಲ. ಇವರೆಲ್ಲ ಆಯ್ಕೆ ಮಾಡಿದ್ದು ಹೈಕಮಾಂಡ್ನ ಒಂದು ಕೃಪಟಾಕ್ಷೆಯಿಂದ ಮುಖ್ಯಮಂತ್ರಿ ಆದ ಅನ್ನೋದಕ್ಕೆ ಇದು ನಮ್ಮಲ್ಲೇ ನಿದರ್ಶನಗಳಿದೆ. ಹಾಗಾಗಿ ನಾಳೆ ಮುಖ್ಯಮಂತ್ರಿ ನಮ್ಮ ಯತೀಂದ್ರ ಸಾಹೇಬನ್ನೇ ಮಾಡಿ ಅಂದರೆ ಹೈಕಮಾಂಡು ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ. ನಮ್ಮ ಪಕ್ಷ ಅದನ್ನು ಸ್ವಾಗತ ಮಾಡ್ತದೆ. ಯಾರು ಹೈಕಮಾಂಡಲ್ಲಿ ಯಾರು ಮುಖ್ಯಮಂತ್ರಿ ಆಗೋದನ್ನು ತೀರ್ಮಾನ ಮಾಡೋದು ಹೈಕಮಾಂಡ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ನಿಮ್ಗೆ ಇಷ್ಟ ಇಲ್ವಾ ಇವರು ಸತೀಶ್ ಜಾರಕಿಹೊಳಿ ಅವ್ರು ಆಗ್ಬಾರ್ದು ಅಂದ್ರೆ ನಿಮ್ಗೆ ಇಷ್ಟ ಇಲ್ಲ?
ಇಷ್ಟೆಲ್ಲ ನಾವೆಲ್ಲ ಹೇಳಿಲ್ವಲ್ಲ, ನಾವು KPC ಅಧ್ಯಕ್ಷರನ್ನ DK ಸಾಹೇಬ್ರು ಮಾಡಿದರು, ಅವ್ರ ಲೀಡರ್ಶಿಪ್ಪಲ್ಲಿ ಚುನಾವಣೆ ಬಂತು. ಮಂಡ್ಯ ಆಗಿರ್ಬೋದು, ಹಾಸನದಲ್ಲಿ ಒಂದು MP ನಾವು ಗೆಲ್ಲಕ್ಕಾಗಿರಲಿಲ್ಲ, ಅಲ್ಲಿ ಗೆದ್ದಿದ್ದೀವಿ. ಕೆಲವು ಎಲ್ಲೆಲ್ಲಿ ಭಾಗದಲ್ಲಿ ನಮಗೆ ಸಪೋರ್ಟ್ ಆಗಿತ್ತು ಇವ್ರು DK ಸಾಹೇಬ್ರ ಬಂದಮೇಲೆ ಅಲ್ಲಿ ನಮಗೆ ಸ್ವಲ್ಪ ಸಂಖ್ಯಾಬಲ ಜಾಸ್ತಿ ಬಂತು. ಸೊ ನಾವು DK ಶಿವಕುಮಾರ್ನ ನಾವು ಮುಖ್ಯಮಂತ್ರಿ ಮಾಡಿ ಅಂತಲೇ ಎಲ್ಲರೂ ಕಾಂಗ್ರೆಸ್ ಪಕ್ಷದ ಒತ್ತಾಯ. ಸೊ ಅವ್ರನ್ನ KPC ಅಧ್ಯಕ್ಷ ಮಾಡಿದ್ದೇನಕ್ಕಾಗಾದ್ರೆ ಅವ್ರ ಲೀಡರ್ಶಿಪ್ಪಲ್ಲಿ ಚುನಾವಣೆ ಆಯಿತು, ಈಗ ಬಂದಿದೆ, ಅವ್ರು ಶ್ರಮ ಪಟ್ಟಿದ್ದಾರೆ. ಅವರೇನು ಒಂದು ಜಾತಿ ಸೀಮಿತ ಅಲ್ಲ, ಅವ್ರು ಎಲ್ಲ ವರ್ಗದ ನಾಯಕರು ಮತ್ತು ಟ್ರಬಲ್ ಶೂಟರ್. ನಮ್ಮ ಪಕ್ಷದಲ್ಲಿ ಏನೋ ಒಂದು ಸಮಸ್ಯೆ ಆದರೆ ಅಲ್ಲಿ ನಿಂತು ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಮುಂದೆ ಇನ್ನೂ ಪಕ್ಷ ಸಮೃದ್ಧವಾಗಿ ಸಂಘಟನೆ ಆಗಬೇಕಂದ್ರೆ ಇಂಥ ಲೀಡರ್ಗಳು ಇನ್ನೂ ದೊಡ್ಡ ಮಟ್ಟದಲ್ಲಿ ಬರಬೇಕನ್ನೋದು ನಮ್ಮ ಕಾಂಗ್ರೆಸ್ ಪಕ್ಷದ ಸಮಗ್ರ ಕಾರ್ಯಕರ್ತರ ಒತ್ತಾಯ.
ಜಾರಕಿಹೊಳಿ ಅವ್ರಿಗಿಂತ ಅವ್ರು ಆಗ್ಬೇಕು.
ಹಾಂ, ಅವರು ಆಗಲಿ, ಸತೀಶ್ ಜಾರಕಿಹೊಳಿ ಆಗಲಿ, ಅವ್ರು ಆಗಬೇಡ ಅಂತ ನಾವು ಹೇಳ್ತಾ ಇಲ್ಲ. ಅವಕಾಶ ಬಂದಾಗ ಅವರು ಆಗಲಿ, ನಾವೇನು ಅವ್ರನ್ನೇನು ವಿರೋಧ ಮಾಡ್ತಾ ಇಲ್ಲ.
ಯತೀಂದ್ರ ಅವ್ರು
ಯತೀಂದ್ರ ಸಾಹೇಬ್ ಅವರು ಆಗಲಿ, ನಾವೇನು ಬೇಡ ಅಂತ ಇಲ್ಲ, ಅವರು ನಾವು ವಿರೋಧ ಇಲ್ಲ. ಈ ಜಿಲ್ಲೆಯಲ್ಲಿ ಅವ್ರ ತಂದೆಗೆ ನಾವು ಸಾವಕ ಸಪೋರ್ಟ್ ಮಾಡಿದ್ದೀವಿ. ಅವರೊಬ್ಬ ಸಮರ್ಥ ನಾಯಕ ಅಂತೇಳಿ ಈ ಮುಖ್ಯಮಂತ್ರಿ ಜಿಲ್ಲೆ ಒಂದಲ್ಲ ಅಂತ 4 ಸಲ ಆಗಿದ್ದಾರೆ. ಇನ್ನೂ ಅವರ ಮಗನೂ ಆಗಲಿ, ನಮಗೇನು ಬೇಜಾರೇನಿಲ್ಲ.
ಅಲ್ಲ, ಅಂದ್ರೆ ಯತೀಂದ್ರ ಅವ್ರು ನಿನ್ನೆ ಹೇಳಿದ್ ತಪ್ಪು ಅಂತ.
ತಪ್ಪು ಅಂತ ಹೇಳ್ತಾ ಇಲ್ಲ, ಯಾಕಂದ್ರೆ ಈಗ ವಿರೋಧ ಪಕ್ಷದವ್ರು ಒಂದು ಆಹಾರ ಮಾಡ್ಕೊಟ್ಟಂಗೆ ಆಯ್ತಲ್ಲ, ನಮ್ಮಲ್ಲೇ ಒಡುಕು ಆಗೋದು ಬೇಡ ಅಂತ ನಾನು ಹೇಳೋದು.
ಅಲ್ಲ, ಒಡಕಿನ ಪ್ರಶ್ನೆ ಬೇರೆ. ಓಕೆ ಸರ್, ಅವ್ರು ಹೇಳಿದ್ ತಪ್ಪು.
ಅದು ಹೇಳಿಲ್ಲ, ಎಲ್ಲಿ ಹೇಳ್ಬೇಕು ಅದನ್ನ ಹೇಳಿ ಅಂತ ನಾನು ಹೇಳೋದು. ಪಬ್ಲಿಕ್ಕಾಗಿ ಹೇಳೋದು ಬೇಡ. ಒಂದು ಅದಕ್ಕೆ ಆದಂಥ ಸಭೆಗಳಿರ್ತವೆ, ಅದೇ ಆದಂಥ ಒಂದು ಪಕ್ಷದ ವೇದಿಕೆಯಲ್ಲಿ ಹೇಳಿ ನಾನು ಹೇಳೋದು, ಬಹಿರಂಗ ಹೇಳೋದು ಬೇಡ ಅಂತ. ಈಗ ಇದನ್ನೇ ವಿರೋಧ ಪಕ್ಷ ಕಾಯ್ತಾ ಇರ್ತಾರೆ, BJP ಇರ್ಬೋದು, JDS ಆಗಿರ್ಬೋದು. ನಮ್ಮಲ್ಲಿ ಒಡಕುಂಟಾಗೋದು ಬೇಡ ಅನ್ನೋದು ನಮ್ಮ ಅಭಿಪ್ರಾಯ.
ಅಲ್ಲ, ಸತೀಶ್ ಜಾರಕಿಹೊಳಿ ಮುಂದಿನ ನಾಯಕತ್ವ ಅನ್ನೋದು ನಿಮ್ ವಿರೋಧ ಇದೆಯಾ ಅಂತ ಕೇಳ್ತಾರೆ.
ಖಂಡಿತ ವಿರೋಧ ಇಲ್ಲ, ಖಂಡಿತ ವಿರೋಧ ಇಲ್ಲ.
ಖಂಡಿತ
ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅನ್ನೋದು ನಮ್ಮ ಆಸೆ
ಅಲ್ಲ. ಓಕೆ, ನಿಮ್ಮ ಕಾಂಟೆಕ್ಸ್ಟ್ ಅರ್ಥ ಆಗ್ತಾ ಇಲ್ಲ. ಏನಕ್ಕೆ ಹಂಗಾರೆ ಈಗ ಪ್ರೆಸ್ ಮೀಟ್ ಉದ್ದೇಶ ಏನು?
ಸರ್. ಅವ್ರು ಹೇಳ್ತಾರೆ ಏನಂದರೆ, ಸತೀಶ್ ಜಾರಕಿಹೊಳಿ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ. ಅವರು ಈ ರಾಜ್ಯದಲ್ಲಿ ಒಬ್ಬರು ಹಿಂದುಳಿದ ನಾಯಕರಾಗಿದ್ದಾರೆ ಅಂತ ಅದು ನಾವು ಒಪ್ಕೋತಿಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಮಗೆ ಈ ಅವಧಿಯಲ್ಲಿ KPC ಅಧ್ಯಕ್ಷನ DK Shivakumar ಮಾಡಿದ್ದಾರೆ, ಅವರು ಆಗ್ಬೇಕು ಅನ್ನೋದು ನಮ್ಮ ಆಸೆ.
ಅಲ್ಲಿಗೆ ಯತೀಂದ್ರ ಅವ್ರು ನಿನ್ನೆ ಹೇಳಿದ್ದಕ್ಕೆ ತಮ್ಮ ವಿರೋಧ ಇದೆ. ನಿನ್ನೆ ಹೇಳಿಕೆಗೆ,
ಯಾವುದು? ಹಾಂ, ಬಹಿರಂಗ ಹೇಳಿಕೆ ನಮ್ಗೆ ವಿರೋಧ ಇದೆ.
ನಿನ್ನೆಯ ಸ್ಟೇಟ್ಮೆಂಟ್ ತಮ್ಮ ವಿರೋಧ ಇದೆ.
ಹಾಂ, ಅದನ್ನು ಅವರು ಬಹಿರಂಗ ಹೇಳೋದು ಬೇಡ ಅಂತ, ಪಕ್ಷದಲ್ಲಿ ಡ್ಯಾಮೇಜ್ ಆಗೋದು ಬೇಡ ಅಂತ ನಾವು ಹೇಳ್ತೇವೆ.
ಜಾರಕಿಹೊಳಿ ಬದಲಿಗೆ ಡಿ.ಕೆ. ಶಿವಕುಮಾರ್ ಆಗ್ಬೇಕು ಅಂತ ಅದನ್ನ ನಿಮ್ ಕ್ಲಾರಿಟಿ.
ನಮಗೆ ಹೈಕಮಾಂಡ್ ಯಾರು ಹೇಳ್ತಾರೆ ಅವ್ರು ಆಗಲಿ ಸರ್, ಅದೇ ನಮ್ಮ ಅಭಿಪ್ರಾಯ. ನಾಳೆ ಹೈಕಮಾಂಡ್ ಯತೀಂದ್ರ ಸಿದ್ದರಾಮಯ್ಯ ಆಗಲಿ ಅಂದ್ರೆ ನಾವು ಒಪ್ಕೋತೀವಿ ಅದಕ್ಕೆ, ಅದರಲ್ಲೇನಿಲ್ಲ.
ಅಲ್ಲಿಗೆ ಹೈಕಮಾಂಡ್ ಹೇಳೋ ರೀತಿಲಿ ಯತೀಂದ್ರ ಹೇಳ್ತಾ ಇದ್ದಾರೆ ಅಂತ. ಅಲ್ಲಿ
ಏನು ಸರ್,
ಯತೀಂದ್ರ ಅವರು ಹೈಕಮಾಂಡ್ ರೀತಿನೇ ಮಾತಾಡ್ತಾ ಇದ್ದಾರೆ ಅಂತ ಅರ್ಥ.
ನಮಗೆ ಒಟ್ಟಿನಲ್ಲಿ ಹೈಕಮಾಂಡು ಏನು ಹೇಳ್ತಾ ಅದಕ್ಕೆ ನಾವು ಒಪ್ಕೋತೀವಿ ಸರ್.
ಅಂದ್ರೆ ಯತೀಂದ್ರ ಅವ್ರ ಹೈಕಮಾಂಡ್ ಅಲ್ಲ, ಯತೀಂದ್ರ ಅವ್ರ ಹೈಕಮಾಂಡ್ ಅಲ್ಲ, ಅವರು ಬರೀ MLC ಅಂತ ತಮ್ಮ ಅರ್ಥ.
ಯತೀಂದ್ರ ಅವರು ಆ ಥರ ಹೇಳೋದು ಬೇಡ ಅಂತ ನಾವು ಹೇಳ್ತಾರೆ. ಹೌದು, ನಮ್ಮಂತೆ ಅವರು ಒಂದು ಸಾಮಾನ್ಯ MLA ಆಗಿ MLC ಆಗಿದ್ದಾರೆ. ನಮ್ಮಂತೆ ಅವರು ಕಾರ್ಯಕರ್ತರು ತಾನೆ ಯತೀಂದ್ರ ಸಾಹೇಬರು. ಅವರು ಈ ಜಿಲ್ಲೆಗೆ ನಮ್ಮ ನಾಯಕರೇನೆ. ಸಿದ್ದರಾಮಯ್ಯ ಸಾಹೇಬ್ರು ಹೇಗೆ ನಾಯಕರು ಹಾಗೆ ನಮಗೂ ನಾಯಕರೇ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್.
ಅವ್ರ ಮಾತಿಗೆ ಕಿಮ್ಮತ್ತಿಲ್ಲ ಅಂತ ಅಲ್ಲಿ.
ಅಂದ್ರೆ ಅವ್ರಿಗೆ ರೈಟ್ಸ್ ಇಲ್ಲ ಅಂತ ಹೇಳ್ತಾ ಇದ್ರ ಸರ್.
ಅವರೇ ಹೈಕಮಾಂಡ್ ರೀತಿ ವರ್ತನೆ ಮಾಡ್ತಾ ಇದಾರ ಅಂತ.
ನಾವು ಅವ್ರು ಹೇಳಿರೋದು ಬಹಿರಂಗ ಹೇಳಿಕೆ ಬೇಡ ಅಂತ ನಾವು ಹೇಳೋದು. ಏನು ಹೇಳೋದಾದ್ರೂ ಪಕ್ಷದ ಹೇಳ್ಕೊಳ್ಳಿ, ಬಹಿರಂಗವಾಗಿ ಹೇಳೋದ್ರಿಂದ ವಿರೋಧ ಪಕ್ಷದವ್ರಿಗಾಗಲಿ ಅವ್ರಿಗೆ ಹಾರ ಆಗ್ತದೆ, ಅವ್ರು ಅದನ್ನೇ ಕಾಯ್ತಾ ಇದ್ದಾರೆ ಅಂತ ನಾವು ಹೇಳ್ತಾ ಇರೋದು ಅಷ್ಟೇ
ಅವ್ರ ವರ್ತನೆ ಹೈಕಮಾಂಡ್ ರೀತಿನೇ ಇದೆಯಾ ಅಂತ.
ಸರ್.
ಅಂದ್ರೆ ಸಿದ್ದರಾಮಯ್ಯ ಅವ್ರ ವರ್ತನೆ, ಅವ್ರು ಮಾತಾಡ್ತಾ ರೀತಿ ಹೈಕಮಾಂಡ್ ರೀತಿನೇ ಇದೆಯಾ ಅಂತ.
ಅವ್ರ ವರ್ತನೆ ಹೈಕಮಾಂಡ್ ರೀತಿ ಇದೆಯಾ ಅಂತ ಕೇಳ್ತಾ ಇದಾರೆ. ಅವರೇ ಹೈಕಮಾಂಡ್ ಆಗಿದಾರಾ ಅಂತ ಕೇಳ್ತಾ.
ಇಲ್ಲ, ನಮಗೇನು ಅದ್ರ ಬಗ್ಗೆ ಹಂಗೆ ಅನಿಸ್ತಾ ಇಲ್ಲ.
ಅಲ್ಲಿಗೆ ಈ ಅವಧಿಯಲ್ಲಿ DK Shivakumar chief minister ಆಗ್ಬೇಕು.
ಹಾಂ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಎಲ್ಲರ ಅಭಿಪ್ರಾಯ.
ಅಂದ್ರೆ ಬಿಟ್ಕೊಡ್ಬೇಕು ಸಿದ್ದರಾಮಯ್ಯನವರು.
ಈಗ KPCC ಅಧ್ಯಕ್ಷರು ಆದಮೇಲೆ ಅವ್ರ ಲೀಡರ್ಶಿಪ್ಪಲ್ಲಿ ಚುನಾವಣೆ ಆಗಿದೆ. ಸೊ ಹಾಗಾಗಿ ಹೈಕಮಾಂಡ್ ಏನು ತೀರ್ಮಾನ ತಗೋತದೆ ಅದಕ್ಕೆ ನಾವೆಲ್ಲ ಬದ್ಧಾಗಿರ್ತೀವಿ.
ಆಮೇಲೆ.